ಜೋರಿದೆ. ಹಾ, ಸಾಕನ್ಸುತ್ತೆ, ಸಾಕನ್ಸುತ್ತೆ, ಎಷ್ಟು ಸಾಕನ್ಸುತ್ತೆ. ಇನ್ನು ಸ್ವಲ್ಪ ಜಾಸ್ತಿ ಬೇಕಂತೆ, ಬೇಡಲ್ಲ, ಕಡಿಮೆ ಆಯ್ತಾ? ಓಕೆ, ಕಡಿಮೆ ಬೇಕಂತೆ ಒಂಚೂರು. ಓಕೆ, ನನ್ನ ಧ್ವನಿಯೂ ಜಾಸ್ತಿ ಇದೆ. ಸೊ ಎಲ್ಲರಿಗೂ ಕಲ್ಯಾಣ ಕರ್ನಾಟಕ ಸಾಹಿತ್ಯೋತ್ಸವದ ರಾಷ್ಟ್ರೀಯ ಸಾಹಿತ್ಯೋತ್ಸವದ ಎರಡನೇ ದಿನಕ್ಕೆ ಸ್ವಾಗತ. ನಾನೊಂಥರ ಅನಿರೀಕ್ಷಿತ ಅತಿಥಿ ಥರ ಇಲ್ಲಿದ್ದೀನಿ. ಆ್ಯಕ್ಚುಲಿ ನನ್ನ ಮುಂಚಿನ ಯೋಜನೆಯಲ್ಲಿ ಇರಲಿಲ್ಲ ಇದು. ಆದರೆ ಪುಸ್ತಕೋದ್ಯಮ ಅಂದರೆ ಮಾತಾಡೋಕ್ಕೆ ಒಂಥರ ಕುತೂಹಲ, ನನಗೆ ಆಸಕ್ತಿ ಕೂಡ ಇದೆ, ಅದರಿಂದ ಮಾತಾಡ್ತೀನಿ. ಈ ಗೋಷ್ಠಿಯನ್ನು ನಿರ್ವಹಣೆ ಮಾಡುವ ಜವಾಬ್ದಾರಿ ನನ್ನ ಮೇಲೆ ಬಂದಿದೆ. ನನ್ನ ಜೊತೆಯಲ್ಲಿದ್ದಾರೆ ಕಿಟ್ಟಿ, ಸ್ವಾನ್ ಕಿಟ್ಟಿ ಅಂತ ಅಂತೀವಿ. ಕೃಷ್ಣಮೂರ್ತಿ ಅವ್ರ ಹೆಸರು, ನಾವೆಲ್ಲ ಸ್ವಾನ್ ಕಿಟ್ಟಿ ಅಂತ ಕರಿತೀವಿ. ತುಂಬಾ ಒಂದು ಉತ್ಸಾಹಿ ಮುದ್ರಕ, ಅಂದ್ರೆ ಯಾವುದೇ ಒಂದು ರೀತಿಯ ಹೊಸತನವನ್ನ ನಿಮಗೆ ಪುಸ್ತಕಗಳಲ್ಲಿ ಬೇಕು ಅನ್ಸಿದ್ರೆ ಅದಕ್ಕೆ ಕಿಟ್ಟಿಯವರು ನಮಗಿಂತಲೂ ಹೆಚ್ಚು ಉತ್ಸಾಹವನ್ನು ತೋರಿಸಿ ಹೊಸತನ ತಂದ್ಕೊಡೋದಕ್ಕೆ ಪ್ರಯತ್ನ ಪಡ್ತಾರೆ. ಮುದ್ರಣ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮುದ್ರಣ ಕ್ಷೇತ್ರದಲ್ಲಿ. ಮತ್ತೆ ಇಲ್ಲಿ ಈ ಪಕ್ಕಕ್ಕೆ ಪ್ರಕಾಶ್ ಕಂಬತ್ತಳ್ಳಿ, ನೀವು ಹೆಸರು ಕೇಳಲಾರ್ದವರೇ ಇರಲ್ಲ. ಅಂಕಿತ ಪ್ರಕಾಶನವನ್ನ ನಡೆಸ್ತಾ ಇರುವಂಥ, ಜವಾಬ್ದಾರಿಯಿಂದ ನಡೆಸ್ತಿರುವಂಥ ಒಬ್ಬ ಪ್ರಕಾಶಕ. ಅವ್ರ ಜೊತೆಯಲ್ಲಿ ಅವ್ರ ಮಿಸಸ್ ಇಲ್ಲ, ಅವರು ಒಂಥರ ಅರ್ಧನಾರೀಶ್ವರ ತರ ಇಬ್ರು ಜೊತೆ ಜೊತೆಯಲ್ಲೇ ಕೆಲಸ ಮಾಡ್ತಾರೆ ಆಕ್ಚುಲಿ, ಪ್ರಕಾಶ್ ಮತ್ತು ಪ್ರಭಾ. ಒಂದು ವಿಶೇಷ ಏನಂದ್ರೆ ಅತ್ಯಂತ ಗಮನಾರ್ಹ ಕೃತಿಗಳನ್ನ ಪ್ರಕಟಿಸಿದ್ದಾರೆ ಮತ್ತು ಒಂದೇ ತಪ್ಪಿರಲ್ಲ. ಆಕ್ಚುಲಿ ಅವರ ಪುಸ್ತಕಗಳನ್ನು ನೋಡಿದ್ರೆ ಯಾವುದೇ ಒಂದು ಕಾಗುಣಿತದ ದೋಷ ಇಲ್ಲದೆ ಕಣ್ಣು ಮುಚ್ಕೊಂಡು ಅಂಕಿತ ಪುಸ್ತಕದಂದ್ರೆ ತಗೊಳ್ಬೋದು ಪುಸ್ತಕ. ಅಷ್ಟು ಸೊಗಸಾದ ಪುಸ್ತಕಗಳನ್ನ ಸುಮಾರು ಇವಾಗ 25 ವರ್ಷಗಳಿಂದ, ಸರ್ 23 ವರ್ಷ, 30 ಆಗೋಯ್ತು. ಸೊ 30 ವರ್ಷಗಳಿಂದ ನಿರಂತರವಾಗಿ ಪುಸ್ತಕ ಪ್ರಕಟಣೆ ಮಾಡ್ತಾ ಇದ್ದಾರೆ. ಏನ್ ವಿಶೇಷ ಅಂದ್ರೆ, ನಾನು ಅವರು ಮೊದಲು ಅಂಗಡಿಯನ್ನು ತೆರೆದಾಗ ಗಾಂಧಿ ಬಜಾರ್ನಲ್ಲಿ ಹಳೆಯ ಅಂಗಡಿ, ಅವಾಗಿಂದಲೂ ಅವ್ರ ಪರಿಚಯ ಇದೆ ನನಗೆ. 30 ವರ್ಷಗಳಿಂದಲೂ ಅವ್ರ ಪರಿಚಯ ಇದೆ ಅಂತ. ಆದ್ರೆ ಅವ್ರು ನನ್ನ ಪುಸ್ತಕ ಪ್ರಕಟಿಸಿಲ್ಲ ಇದುವರೆಗೂ. ಸೊ ಮತ್ತೆ ಇವ್ರು ಸರ್ ಇದ್ದಾರೆ, ಬಸವರಾಜ್ ಕಾನೇಕ ಅವರು. ಸೊ ಬಸವರಾಜ್ ಕಾನೇಕ ಅವರು ಮಾಡಿರುವಂತಹ ಒಂದು ಪುಸ್ತಕಗಳ ಸಂಖ್ಯೆಯೇ ಹೆದರಿಕೆ ಹುಟ್ಟಿಸೋಷ್ಟು ಅಷ್ಟು ಪುಸ್ತಕಗಳನ್ನು ಮಾಡಿದ್ದಾರೆ. ಮತ್ತು ಯಾವತ್ತೂ ಕಲಬುರ್ಗಿಗೆ ಬೆಂಗಳೂರು ದೂರ, ಬೆಂಗಳೂರಿನವರು ಹೆಚ್ಚಾಗಿ ಪರಿಗಣಿಸಲ್ಲ, ಅಂಥವ್ರ ಒಂದು ಆಯ್ಕೆಯ ಅಗತ್ಯಗಳನ್ನೆಲ್ಲ ಕಲಬುರ್ಗಿಯಲ್ಲಿದ್ದೇ. ಸೊ ಹೈದರಾಬಾದ್ ಕರ್ನಾಟಕದ ಸಾಕಷ್ಟು ಲೇಖಕರ ಪುಸ್ತಕಗಳನ್ನು ಪ್ರಕಟಿಸಿದಂಥ ಯಶಸ್ಸು ಅವ್ರಿಗಿದೆ. ಸೊ ಅವರಿಗೂ ನಾನು ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಏನಂದ್ರೆ ಈ ಪುಸ್ತಕೋದ್ಯಮದಂದ್ರೆ ಪುಸ್ತಕದ ಬಗ್ಗೆನೇ ಯೋಚನೆ ಮಾಡಿದ್ರೆ ಎಷ್ಟು ವಿಶೇಷ ಅಂದ್ರೆ, ಇದು 2000 ವರ್ಷಗಳ ಮುಂಚೆ ಕಾಗದದ ಅನ್ವೇಷಣೆ ನಡೆದಿದೆ. ಅಂದ್ರೆ ಚೀನಾದ ಅರಮನೆಯಲ್ಲಿ ಕಾಗದವನ್ನ ಅಚಾನಕ ಕಂಡುಹಿಡಿದು ಬಿಡ್ತಾರೆ. 2000 ಅಂದ್ರೆ ಅದು ಮೊದಲನೇ ಸೆಂಚುರಿ, ಫಸ್ಟ್ BC, ಮೊದಲನೇ ಶತಮಾನದಲ್ಲಿ ಕಂಡುಹಿಡಿದು ಬಿಡ್ತಾರೆ. ನೋಡಿ, ಆ ಕಾಗದ ಕಂಡುಹಿಡಿದಿದ್ದು ಯಾರು ಅದು ಬರೆಯೋದಕ್ಕೆ ಅಂತ ಅನ್ಕೊಂಡಿರ್ಲಿಲ್ಲ. ಅವ್ರು ಯಾರು ಬರೆಯೋದಕ್ಕೆ ಉಪಯೋಗ ಆಗತ್ತೆ ಅನ್ಕೊಂಡಿರ್ಲಿಲ್ಲ. ಅವ್ರು ಏನಂದ್ರೆ ಪೊಟ್ಟಣ ಕಟ್ಟೋದಕ್ಕೆ, ಏನನ್ನ ಒಂದು ವಸ್ತುಗಳನ್ನ ಪೊಟ್ಟಣದಲ್ಲಿ ಕಟ್ಟೋದಕ್ಕೆ ಅನುಕೂಲ ಆಗತ್ತೆ ಇದು ಅಂತ ಅನ್ಕೊಂಡಿದ್ರು. ಆಮೇಲೆ ಅನಿರೀಕ್ಷಿತವಾಗಿ ಅದು ಬಳಕೆಗೆ ಬಂತು. ಏನಂದ್ರೆ ಬರೆಯೋದಕ್ಕೂ ಬಳಸ್ಬೋದು ಇದನ್ನ ಅಂತ ಬರೆಯೋದಕ್ಕೆ ಶುರು ಮಾಡಿದ್ರು. ಆಮೇಲೆ ಏನ್ ಮಾಡಿದ್ರು ಚೀನಾದವ್ರು ಜಾನ್ರು ಅವರು 2ನೇ ಶತಮಾನದಷ್ಟೊತ್ತಿಗೆ ಏನ್ ಮಾಡಿದ್ರು ಅಂತಂದ್ರೆ ಈ ಬ್ಲಾಕ್ ಪ್ರಿಂಟಿಂಗ್ ಅಂತ ಕರೀತಾರೆ. ಅಂದ್ರೆ ಒಂದವನ್ನ ಅಚ್ಚು ಮಾಡೋದು, ಇಡೀ ಪುಟವನ್ನ ಅಚ್ಚು ಮಾಡಿಬಿಟ್ಟು ಆ ಅಚ್ಚುಗಳಿಂದ ಒಂದೊಂದೇ ಪುಟವನ್ನ ಮುದ್ರಿಸುವಂತಹ ಒಂದು ಜಾಣ್ಮೆ ಬಂತು ಪುಸ್ತಕಕ್ಕೆ. ಅದು ಪುಸ್ತಕಗಳು ಮಾಡಿದ್ದಾರೆ. ಆ ತರ ಪುಸ್ತಕಗಳು ನಮ್ಮ ಸಂಸ್ಕೃತ ಪುಸ್ತಕಗಳು ಹಂಗೆ ಸಿಗುತ್ತೆ, ಎಷ್ಟೊಂದು ಚೀನಾ ದೇಶದಲ್ಲಿ ಸಿಗುತ್ತೆ ನಮ್ಮ ಸಂಸ್ಕೃತ ಪುಸ್ತಕಗಳು. ಸೊ ಆ ತರ ಅಚ್ಚು ಮಾಡಿ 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 ಪುಸ್ತಕ ಮಾಡೋಕ್ ಶುರು ಮಾಡಿದ್ರು. ಆದ್ರೆ 1500 ವರ್ಷಗಳ ಕಾಲ ಕಾಯ್ಬೇಕಾಯ್ತು. ಯಾತಕ್ಕೆ ಅಂದ್ರೆ ಗುಟನ್ಬರ್ಗ್ ನಮ್ಮ ಒಂದು ಪ್ರಿಂಟಿಂಗ್ ಮಿಷಿನ್ ಅಂತ ಏನ್ ಹೇಳ್ತೀವೋ ಅದನ್ನ ಜರ್ಮನಿಯಲ್ಲಿ ಕಂಡಿಡ್ದ. ಅಂದ್ರೆ ನೋಡಿ, ಎಷ್ಟು ಇಡೀ ಒಂದು ಪುಟವನ್ನ ಅಚ್ಚು ಮಾಡಬೇಕಾಗಿದ್ದಂತಹ ಒಂದು ಮನೋಸ್ಥಿತಿಯಿಂದ ಒಂದೊಂದೇ.